ನಂಬರ್ ಡಿಸೈನ್ ಮಾಡುವಾಗ ನೆನಪಿನಲ್ಲಿಡಬೇಕಾದ ಕೆಲವು ಮಾಹಿತಿಗಳು. ಯಾವುದೇ ಒಂದು ಮೊಬೈಲ್ ಸಂಖ್ಯೆಯ ಜೋಡಿಗಳನ್ನು ಆಯ್ಕೆ ಮಾಡುವಾಗ ಮೊದಲನೇದಾಗಿ ನಿಮ್ಮ ಹುಟ್ಟಿದ ದಿನಾಂಕದ ವೈದಿಕ ಗ್ರಿಡ್ ಅನ್ನು ಸಿದ್ಧಪಡಿಸಿಕೊಳ್ಳಿ. ಸಿದ್ಧಪಡಿಸಿರುವಂತಹ ವೈದಿಕ್ ಗ್ರಿಡ್ನಲ್ಲಿ ಇರುವಂತಹ ಅಂಶಗಳನ್ನು ಸರಿಯಾದ ರೀತಿಯಲ್ಲಿ ನೀವು ವಿಶ್ಲೇಷಿಸಿ. ಉದಾಹರಣೆಗೆ ನಾವು ಒಂದು ವ್ಯಕ್ತಿಯ ಹುಟ್ಟಿದ ದಿನಾಂಕವನ್ನು ತೆಗೆದುಕೊಂಡಿದ್ದೇವೆ ಮತ್ತು ಆ ವ್ಯಕ್ತಿಯ ಹುಟ್ಟಿದ ದಿನಾಂಕ ವೈದಿಕ ಗ್ರೇಡ್ ಮತ್ತು ಲೋಶು ಗ್ರಿಡ್ ಸಿದ್ಧಪಡಿಸುತ್ತೇವೆ. ಹುಟ್ಟಿದ ದಿನಾಂಕದ ಮಾಹಿತಿ ಇಲ್ಲದೆ ಸಂಖ್ಯೆಯನ್ನು ಆಯ್ಕೆ ಮಾಡುವಾಗ ಕೇವಲ ನಿಮ್ಮ ಮೊಬೈಲ್ ಮೊತ್ತವನ್ನು ಮಾತ್ರ ನಿರ್ಧಾರ ಮಾಡಬಹುದು. ಇದು ನಿಮಗೆ 30ರಿಂದ 40% ಫಲಿತಾಂಶವನ್ನು ನೀಡುತ್ತದೆ. ಮೊಬೈಲ್ ಸಂಖ್ಯೆಯನ್ನು ಡಿಸೈನ್ ಮಾಡಲು ನಾವು ವೇದಿಕ್ ಗ್ರಿಡ್ ಅನ್ನು ಉಪಯೋಗಿಸುತ್ತೇವೆ. ನಾವು ನೋಡುತ್ತಿರುವ ವ್ಯಕ್ತಿಯ ಚಾರ್ಟ್ನ ಪ್ರಕಾರ ಉದಾಹರಣೆಗೆ ನಾವು ಈ ಸಂಖ್ಯೆಯನ್ನು ಈ ವ್ಯಕ್ತಿಗೆ ಕೊಡಲು ಇಚ್ಛಿಸಿದರೆ ಈ ಸಂಖ್ಯೆಯ ವೈದಿಕ ಗ್ರಿಡ್ ಅನ್ನು ಕೂಡ ನಾವು ಸಿದ್ಧಪಡಿಸಿಕೊಳ್ಳಬೇಕು. ಉದಾಹರಣೆಗೆ ಈ ವ್ಯಕ್ತಿಯ ಗ್ರಿಡ್ ಅಲ್ಲಿ 3, 5 ಮತ್ತು 7 ಈ ಮೂರು ಸಂಖ್ಯೆಗಳ ಇರುವುದಿಲ್ಲ. ವ್ಯಕ್ತಿಯ ಜನ್ಮ ದಿನಾಂಕದ ಪ್ರಕಾರ ವ್ಯಕ್ತಿಯ ಕಿಂಗ್ ಅಂಡ್ ಕ್ವೀನ್ ಸಂಖ್ಯೆ 1 ಮತ್ತು 2 ಆಗಿರುತ್ತದೆ. ವೈದಿಕ ಗ್ರಿಡ್ನ ನಿಯಮದ ಪ್ರಕಾರ ಗ್ರಿಡ್ನಲ್ಲಿ 1 ಮತ್ತು 2ನೇ ಸಂಖ್ಯೆ ಇದ್ದು 3 ಮತ್ತು 6ನೇ ಸಂಖ್ಯೆ ಇಲ್ಲದಿದ್ದಲ್ಲಿ ಇದನ್ನು ರಾಜಯೋಗ ಎಂದು ಕರೆಯಲಾಗುವುದು. ಆದರೂ ಈ ರೀತಿ ಇದ್ದಾಗ ಜೀವನದಲ್ಲಿ ಕುಟುಂಬ ಸಮಸ್ಯೆಗಳು ಮತ್ತು ಕಲಹಗಳು ಹೆಚ್ಚಾಗುತ್ತದೆ ಎಂದು ಕೂಡ ತಿಳಿಸಲಾಗಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲು ನಾವು ಪ್ರಯತ್ನ ಮಾಡುವಾಗ ವ್ಯಕ್ತಿಯ ಅಂಕ ಕುಂಡಲಿಯಲ್ಲಿ ಕೆಲವು ಸಂಖ್ಯೆಗಳು ಇಲ್ಲದೆ ಇರುವುದೇ ಸಮಸ್ಯೆ ಎಂದು ನಾವು ತಿಳಿದುಕೊಳ್ಳಬಹುದು. ಜ್ಞಾನ, ಅದೃಷ್ಟ ಮತ್ತು ಅವಕಾಶಗಳು ಬೇಕಿದ್ದಲ್ಲಿ ಮೂರನೇ ಸಂಖ್ಯೆಯನ್ನು ಉಪಯೋಗಿಸಿಕೊಳ್ಳಿ ಎಂದು ನಾವು ಈ ವ್ಯಕ್ತಿಗೆ ತಿಳಿಸುತ್ತೇವೆ ಹಾಗೂ ಸಂಖ್ಯೆ 3ನ್ನು ಉಪಯೋಗಿಸಲು ಹೇಳುತ್ತೇವೆ. ಅದೇ ರೀತಿಯಲ್ಲಿ 1 ಮತ್ತು 2ರ ಸಂಯೋಜನೆ ಆಗಿರುವಂತಹ ವ್ಯಕ್ತಿಯಾಗಿರುವುದರಿಂದ ವ್ಯಕ್ತಿಗೆ ಸ್ವಂತ ವ್ಯವಹಾರ ಮಾಡುವ ಹಂಬಲ ಇರುತ್ತದೆ. ಹಾಗಾಗಿ ಐದನೇ ಸಂಖ್ಯೆಯನ್ನು ಕೂಡ ಉಪಯೋಗಿಸಲು ತಿಳಿಸಲಾಗುತ್ತದೆ. ವ್ಯಕ್ತಿ ತನ್ನ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ಲಭ್ಯ ಇರುವ ಜೋಡಿಗಳನ್ನು ಆಯ್ಕೆ ಮಾಡಲು ನಾವು ತಿಳಿಸುತ್ತೇವೆ. 3, 5, 7 ಮೂರು ಸಂಖ್ಯೆಗಳು ಇಲ್ಲದೆ ಇರುವುದರಿಂದ ವ್ಯಕ್ತಿಗೆ ಭಾವನೆಯಲ್ಲಿ ಮತ್ತು ಜನಗಳ ಮನಸ್ಸನ್ನು ವಿಮರ್ಶಿಸುವಲ್ಲಿ ಕಷ್ಟವಾಗುತ್ತಿರುತ್ತದೆ. ಈ ರೀತಿಯ ಪರಿಸ್ಥಿತಿ ಇದ್ದಾಗ ಈ ವ್ಯಕ್ತಿಗೆ 3, 5ನ್ನು ಉಪಯೋಗಿಸುವುದು ಸಮಸ್ಯೆ ಇರುವುದಿಲ್ಲ ಎನ್ನುವುದನ್ನು ನೆನಪಿನಲ್ಲಿಡಿ. ಹಾಗಾಗಿ ನೀವು ನೆನಪಿನಲ್ಲಿ ಇಡಬೇಕಾದ ಮಾಹಿತಿ ಎಂದರೆ ಕೇವಲ ಮೊಬೈಲ್ ಸಂಖ್ಯೆಯ ಮೊತ್ತವನ್ನು ಮಾತ್ರ ಪರಿಗಣಿಸಿ ಅದರಿಂದ ಸಂಪೂರ್ಣ ಲಾಭ ಪಡೆಯುವ ಒಂದು ಆಸೆ ಇದ್ದರೆ ಅದು ತಪ್ಪು. ನೀವು ಉಪಯೋಗಿಸುವ ಮೊಬೈಲ್ ಸಂಖ್ಯೆಯ ಜೋಡಿಗಳು ನೀವು ಮಾಡುವ ಕೆಲಸಕ್ಕೆ ಅನುಗುಣವಾಗಿ ಇರಬೇಕು.
ಯಾವುದೇ ಮೊಬೈಲ್ ಸಂಖ್ಯೆ ಕೊನೆಯ 4 ಅಂಕಿಗಳು ಪ್ರಮುಖ ಪಾತ್ರವನ್ನು ನಿಮ್ಮ ಜೀವನದಲ್ಲಿ ಬೀರುತ್ತದೆ. ಕೇವಲ ಜೋಡಿಗಳು ಮತ್ತು ಅದರ ಗುಣಗಳನ್ನು ತಿಳಿದುಕೊಂಡು ನೀವು ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡರೆ ಎಲ್ಲಾ ಜೋಡಿಗಳು ಚೆನ್ನಾಗಿರುವಂತಹ ಸಂಖ್ಯೆಯನ್ನು ಉಪಯೋಗಿಸುವ ವ್ಯಕ್ತಿಗಳಿಗೆ ಯಾವುದೇ ಸಮಸ್ಯೆ ಇರುವುದೇ ಇಲ್ಲವೇ ಎಂದು ಕೂಡ ಒಂದು ಸಾರಿ ಚಿಂತಿಸಿ. ಈ ಅಂಕ ಕುಂಡಲಿಯ ಮೂಲಕ ನಾವು ಕೊನೆಯಾಗಿ ನಿರ್ಧರಿಸುವುದಾದರೆ, ಕುಂಡಲಿಯಲ್ಲಿ 1ನೇ ಅಂಕಿ ಮತ್ತು 9ನೇ ಅಂಕಿ ಹೆಚ್ಚಾಗಿದೆ. ಜ್ಞಾನ, ವಿವೇಕ ಮತ್ತು ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಂಖ್ಯೆಗಳ ಅವಶ್ಯಕತೆ ಇದೆ. ಮಾತುಗಾರಿಕೆ ಮತ್ತು ವ್ಯವಹಾರ ಜ್ಞಾನ ಹಾಗೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತನ್ನ ಯೋಚನೆಯನ್ನು ಅಥವಾ ಆಲೋಚನೆಗಳನ್ನು ವಿವರಿಸಲು ಮಾತುಗಾರಿಕೆ ಅವಶ್ಯಕತೆ ಇರುವುದರಿಂದ 3 ಮತ್ತು 5 ಕೂಡ ಉಪಯೋಗಿಸುವುದು ಒಳ್ಳೆಯದಾಗಿರುತ್ತದೆ. ಸ್ವಂತ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಲ್ಲಿ, ವಿದ್ಯೆಗೆ ಸಂಬಂಧಪಟ್ಟ ಕೆಲಸ ಮಾಡುತ್ತಿದ್ದಲ್ಲಿ 1 ಮತ್ತು 3 ಜೋಡಿಯನ್ನು ಉಪಯೋಗಿಸಬಹುದು. ಮಾನಸಿಕ ಅಸ್ಥಿರತೆ ಅಥವಾ ಜೀವನದಲ್ಲಿ ನಿರ್ದಿಷ್ಟವಾದ ದಾರಿ ಸಿಗುತ್ತಿಲ್ಲ, ಮಾರ್ಗದರ್ಶನದ ಅವಶ್ಯಕತೆ ಅಥವಾ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ತಿಳುವಳಿಕೆಗೆ 5 ಮತ್ತು 7ನೇ ಸಂಖ್ಯೆಯ ಜೋಡಿಯನ್ನು ಉಪಯೋಗಿಸಿ. ಮೊಬೈಲ್ ಸಂಖ್ಯೆ ಮೊತ್ತ 3 ಮತ್ತು 5 ಎರಡರಲ್ಲಿ ಯಾವುದನ್ನಾದರೂ ಆರಿಸಿಕೊಳ್ಳಬಹುದು ನಿಮ್ಮ ಅವಶ್ಯಕತೆಗೆ ತಕ್ಕಂತೆ. 3 ಮತ್ತು 9ನೇ ಅಂಕಿಯನ್ನು ಕೂಡ ಕೊನೆಯ 4 ಸಂಖ್ಯೆಗಳಲ್ಲಿ ಉಪಯೋಗಿಸಿಕೊಳ್ಳಿ. ಮಾರ್ಗದರ್ಶನ ಮತ್ತು ದಾರಿ ಆಯ್ಕೆ ಮಾಡಲು ಸಹಾಯಕಾರಿ. ಇನ್ನು ಹಲವು ಮಾಹಿತಿಗಳನ್ನು ನಾವು ಈ ರೀತಿ ನಿರ್ಧರಿಸಬಹುದಾಗಿದೆ. ಹಾಗಾಗಿ ವ್ಯಕ್ತಿಯ ಕುಂಡಲಿ ಬರೆದ ನಂತರ ವ್ಯಕ್ತಿಯ ಸಮಸ್ಯೆ, ತದನಂತರ ವ್ಯಕ್ತಿಗೆ ಉಪಯೋಗವಾಗುವಂತಹ ಜೋಡಿಗಳು ಹಾಗೂ ಮೊಬೈಲ್ ಮೊತ್ತ, ಈ ರೀತಿ ಹಲವು ಪ್ರಮುಖ ಅಂಶಗಳನ್ನು ನಾವು ಮೊಬೈಲ್ ಸಂಖ್ಯೆ ಆಯ್ಕೆ ಮಾಡುವಾಗ ಪರಿಗಣಿಸಬೇಕು. ಮೇಲೆ ನೀಡಿರುವಂತಹ ಅಂಶಗಳು ಈ ವ್ಯಕ್ತಿಯ ಹುಟ್ಟಿದ ದಿನಾಂಕದ ಅನುಗುಣವಾಗಿ ನೀಡಲಾಗಿದೆ.